ಏಕಲ್ ಅಭಿಯಾನ ಇಪ್ಪತ್ತೈದು ವರ್ಷಗಳ ಸಂಭ್ರಮ. ದಿನಾಂಕ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ದಾಂಡೇಲಿಯ ವೀರಭದ್ರೇಶ್ವರ ಸಭಾಭವನದಲ್ಲಿ ಏಕಲ್ ಅಭಿಯಾನದ ಇಪ್ಪತ್ತೈದನೆಯ ವರ್ಷದ ಸಂಭ್ರಮ ಆಚರಣೆ ಮಾಡಲಾಯಿತು. ಗ್ರಾಮೀಣ ಹಾಗೂ ಅರಣ್ಯ ಪ್ರದೇಶಗಳ ಮಕ್ಕಳಿಗೆ ಮೂಲ ಶಿಕ್ಷಣ, ಸಂಸ್ಕಾರ ಮತ್ತು ಸಾಮಾಜಿಕ ಜಾಗೃತಿ ನೀಡುವ ಉದ್ದೇಶದಿಂದ ಕಾರ್ಯನಿರ್ವಹಿಸುತ್ತಿರುವ ಏಕಲ್ ಅಭಿಯಾನವು ಇಂದು ತನ್ನ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವನ್ನು ದಾಂಡೇಲಿಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿತು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಏಕಲ್ ಅಭಿಯಾನವು ದೂರದ ಹಳ್ಳಿಗಳಲ್ಲಿ ಏಕಗುರು ಶಾಲೆಗಳ ಮೂಲಕ ಅಕ್ಷರಜ್ಞಾನ, ನೈತಿಕ ಮೌಲ್ಯಗಳು, ಸ್ವಚ್ಛತೆ, ಪರಿಸರ ಸಂರಕ್ಷಣೆ ಹಾಗೂ ದೇಶಭಕ್ತಿ ಕುರಿತು ಮಕ್ಕಳಿಗೆ ಶಿಕ್ಷಣ ನೀಡುತ್ತಾ ಬಂದಿದೆ. ಶಿಕ್ಷಣದ ಜೊತೆಗೆ ಆರೋಗ್ಯ ಶಿಬಿರಗಳು, ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಜಾಗೃತಿ ಅಭಿಯಾನಗಳನ್ನು ಯಶಸ್ವಿಯಾಗಿ ನಡೆಸಿದೆ. ಇಂದು ನಡೆದ ಇಪ್ಪತ್ತೈದನೇ ವರ್ಷದ ಸಂಭ್ರಮ ಕಾರ್ಯಕ್ರಮದಲ್ಲಿ ಮೋಹನ್ ರಾವ್, ಗಿರೀಶ್ ಪೈ, ಡಾಕ್ಟರ್ ಬ್ಯಾಕೋಡ್, ಚಂದ್ರಶೇಖರ್, ಗಣೇಶ ಶೆನೈ, ಆಶಾ ಶುಕ್ಲಾ, ಮಹೇಂದ್ರ ಕುಮಾರ್ ಶುಕ್ಲಾ, ಏಕಲ್ ಅಭಿಯಾನದ ಪದಾಧಿಕಾರಿಗಳು, ಕಾರ್ಯಕರ್ತರು, ಶಿಕ್ಷಕರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು, ಏಕಲ್ ಅಭಿಯಾನವು ಗ್ರಾಮೀಣ ಭಾರತದ ಶಿಕ್ಷಣದ ಬೆಳವಣಿಗೆಗೆ ಮಹತ್ವದ ಕೊಡುಗೆ ನೀಡಿದೆ ಎಂದು ಶ್ಲಾಘಿಸಿದರು. ಭವಿಷ್ಯದಲ್ಲೂ ಸಮಾಜದ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಸಂಕಲ್ಪದೊಂದಿಗೆ ಏಕಲ್ ಅಭಿಯಾನ ಮುಂದುವರಿಯಲಿದೆ ಎಂದು ಸಂಘಟನೆಯವರು ತಿಳಿಸಿದರು. ಈ ಸಂಸ್ಥೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿಸ್ವಾರ್ಥ ಸೇವೆ ಸಲ್ಲಿಸಿದಂತಹ ಮಹನೀಯರನ್ನ ಸನ್ಮಾನಿಸಲಾಯಿತು. ಸ್ಥಳ ದಾಂಡೇಲಿ. ಜಿಲ್ಲಾ ವರದಿಗಾರರು ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ನಮ್ಮ ನೂರು ಕಾರ್ಯಕರ್ತ ಇದ್ದಾರೆ. ಬರುವ ಸಮಯದಲ್ಲಿ ನಮಗೆ ನೀವು ನಮ್ಮ ಒಂದು ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ. ನಮ್ಮ ನೂರು ಕಾರ್ಯಕರ್ತರಿಗೆ ನೂರು ಅಮ್ಮವರು ಬೇಕಾಗಿದೆ. ಅದಕ್ಕೋಸ್ಕರ ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಮತ್ತು ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ನೀವು ಸಪೋರ್ಟ್ ಮಾಡಿಕೊಂಡು ನಮ್ಮ ಕರ್ನಾಟಕದಲ್ಲಿ ಡೆವಲಪ್ ಮಾಡಿ ಮಾಡ್ಬೋದು.
ನನಗೆ ಬೇರೆ ಒಂದು ಅಪಾಯಿಂಟ್ಮೆಂಟ್ ಇದೆ ಅಟ್ ಒನ್ ಫಿಫ್ಟೀನ್, ಅದಕ್ಕಂತ ಹೇಳಿ ಹೋಗ್ಬೇಕಾಗಿದೆ. ಇಷ್ಟೊಂದು ಏಕಲ್ ಅಭಿಯಾನದ ಬಗ್ಗೆ ಇಷ್ಟೊಂದು ದೊಡ್ಡ ಇನ್ಫಾರ್ಮೇಶನ್ ನನಗೆಲ್ಲ ಸಿಕ್ತು. ಹಿರಿಯರು, ಕಿರಿಯರು, ಕಾರ್ಯಕರ್ತರು ಎಲ್ಲರೂ ಕೂಡ ಮಾಡಿ ಇದೊಂದು ಅತ್ಯಂತ ಇದೊಂದು ಜ್ಞಾನಗಂಗಾ ಅನ್ಬೋದು. ಆ ರೀತಿ ಎಲ್ಲ ಇದೆಲ್ಲ ಮಾಡಿದ್ದು ಇದು it's a great achievement, I would like to say. ನಾನು ಒಂದು ಮಾತಿನಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಸವಣ್ಣನವರ ಕಾಲಕ್ಕೆ ಅವರು ಒಂದು ಮಾತು ಹೇಳಿದ್ರು, ಆರಂಭ ಮಾಡುವೆನು ಗುರು ಪೂಜೆಗೆಂದು, ವ್ಯವಹಾರ ಮಾಡುವೆನು ಲಿಂಗಾರ್ಚನೆಗೆಂದು, ಪರಸೇವೆ ಮಾಡುವೆ ನಯ್ಯ ಜಂಗಮ ದಾಸೋಹಕ್ಕೆಂದು ನಾನಾವ ಕರ್ಮಗಳ ಮಾಡಿದಡೆಯು ಆ ಕರ್ಮ ಫಲಭೋಗವ ನೀ ಕೊಡುವೆನೆಂಬುದ ನಾ ಬಲ್ಲೆನು.
ಯಾಕಂದ್ರೆ ನಾವು ಆ, ಈ ಸೀದಾ ನುಗ್ತೀವಿ, ನಮ್ಮ ಮನೆ ಅಂತ ತಿಳ್ಕೊಳ್ತೀವಿ. ಆಮೇಲೆ ಯಾವತ್ತೂ ಇಡೀ ದೇಶದಲ್ಲಿ ಸುತ್ತಾಡಿದ್ರು ನಮಗೆ ಇಲ್ಲಿ ನಾವು ಅತಿಥಿಗಳು ಹಾಗೆ ಇರಲೇ ಇಲ್ಲ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಮುರಳೀಧರ್ ಅವರು ಆದೇಶ ಕೊಟ್ಟಿದ್ದರು, ನೀವೆಲ್ಲರದ ಮಾತು ಕೇಳಿ ನೀವೊಂದು ಅದನ್ನು ಕಂಡೆನ್ಸ್ ಆಗಿ ಒಂದು ಇದು ಮಾಡಿ ಅಂತ ಹೇಳಿ. ಎಲ್ಲರ ಮಾತು ಕೇಳಿದ ಮೇಲೆ ನನಗೆ ಮಾತಾಡುವಂಥದ್ದು ಏನು ಅವಶ್ಯಕತೆ ಬರಲಿ ಬಂದೇ ಇಲ್ಲ ಈಗ. ಯಾಕಂದರೆ ಪ್ರತಿ ಒಂದು ಸೂಕ್ಷ್ಮ ಒಂದು ಇದು ಒಂದು ವಿಶಾಲ ಸರಳ ಕಾರ್ಯಕ್ರಮ, ಶ್ಯಾಮ್ಜಿ ಅವರ ಒಂದು ಒಂದು ವಿಶಿಷ್ಟ ಕಾರ್ಯಕ್ರಮ ಇದು. ಬೇರೆ ಎಲ್ಲ ಸಂಘಟನೆಯನ್ನು ನೀವು ಆ, ವರ್ಣಿಸ್ಬೋದು, ಕಡಿಮೆ ಶಬ್ದದಲ್ಲಿ ಬೇಕಾದ್ರೆ ವಿವರಿಸ್ಬೋದು. ಸಂಘವನ್ನು ಮತ್ತು ಏಕಲ್ ವಿದ್ಯಾಲಯವನ್ನು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ನೋಡ್ಲಿಕ್ಕೆ ಒಂಥರ ಇರುತ್ತೆ, ಕೆಲಸ ಇನ್ನೊಂದು ಥರ ಮಾಡುತ್ತೆ. ನಾನು ಮತ್ತು एक पूरे फौज तैयार किया पूरा देश भर में, वो उस समय की आवश्यकता थी। मुझे याद है कि मैं नवासी का जो एकल विद्यालय का गांव में गया, बाद में मैंने तो बाद में आया, लेकिन वहाँ गया तो उस गांव में परिवर्तन देखा मैंने, जहाँ कुछ नहीं था, लेकिन वहाँ मुझे बीएड ग्रेजुएट लड़कियाँ मिली। केवल एक पच्चीस साल में वहाँ का सारे परिवर्तन इतना हो गया कि वहाँ नक्सलाइट और बाकी जितना राष्ट्र विरोधी और समाज विरोधी गतिविधियाँ वो बंद हो गई। ये ये काम से हम लोगों को जो क्षेत्र में हम लोग नहीं पहुंच सकते थे, इसके लिए इस रचना भी हम लोगों ने सरल बनाया। एकल विद्यालय का जो बहुत ही एकदम फॉर्मेट जो है पहुंचने तक था, बाद में लोगों का संगठन उन लोग जो भी करना चाहते हैं, आज गिरीश भाई जी उसको अलग रूप दे दिया, फॉर्मल दे दिया, फिर काम जो जो नया लोग जोड़ने का उनका एक माध्यम बना। ऐसे ये कार्यक्रम अ, बहुत विशाल।